ಮೇಡಮ್, ಲೋಗೋ ಫ್ರೀ ಮಾಡ್ಕೊ. ಕಿಟ್ ಇಟ್ಬಿಡಿ, ಹೋಗ್ಲಿ.
ಮೇಡಮ್, ಒಂದು ಬೈಟು. ಇಲ್ಲ, ಕ್ಯಾಶುವಲ್ ಆಗಿ ಒಂದು ಮಾತಾಡಿ ಮೇಡಮ್.
ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಬಟ್ ಇಲ್ಲಿವರೆಗೂ I have not got a good script, so ಹಾಗೆ. ಬೇರೆ anything else? Happy New Year. See, politics, nothing for now, ಏನಿಲ್ಲ. ಇಂಡಸ್ಟ್ರಿ ಬಗ್ಗೆ ಏನು ಹೇಳಿ ನಾನು? I am very happy that UI ಮತ್ತು ಮ್ಯಾಕ್ಸ್ ಚೆನ್ನಾಗಿ ಓಡ್ತಾ ಇದೆ ಅಂತ. ಸೊ ತುಂಬ ಖುಷಿ ಆಗ್ತಾ ಇದೆ. But I wish there would be more heroine centric films, ಅಲ್ವಾ?
ಸಂಜು ವೆಡ್ಸ್ ಗೀತಾ 2 ಬರ್ತಾ ಇದೆ. ಸಂಜು ವೆಡ್ಸ್ ಗೀತಾದಲ್ಲಿ ನೀವಿದ್ರಿ, ಎಕ್ಸ್ಪೆಕ್ಟೇಷನ್ ಅಲ್ಲಿ ಇತ್ತು, ರಮ್ಯಾ ಅವರೇ ಕಾಣಿಸ್ಬೋದು ಸಂಜು ವೆಡ್ಸ್ ಗೀತಾ 2 ನಲ್ಲೂ ಅಂತ.
No, I wish the team all the very best. ಇನ್ನೇನು ಹೇಳೋಕ್ಕಾಗತ್ತೆ? I didn't know that Sanju Weds Geetha 2 release ಆಗ್ತದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. But I am very happy for them and ಒಳ್ಳೇದಾಗಲಿ ಎಲ್ರಿಗೂ.
ಇದರ
ವಿಂಟೇಜ್, ಹೂ ಸೆಸ್ ವಿಂಟೇಜ್? ಮಂಗಳ, ಒಂದು ನಿಮಿಷ, I give it. Okay, I just did it for myself ಅಷ್ಟೇ. ಯಾ.
ಇದರ ನಡುವೆ ಮೇಡಮ್,
ಕೋರ್ಟಿಗೆ ಬಂದಿರೋದು because ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು. ಜಡ್ಜ್ ಅವ್ರು ಕರೆದ್ರು, ಸೊ ನಾನು ಬಂದೆ. ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು. But since the matter is sub judice, I can't really comment, so I have to respect the law. So ಹಾಗಾಗಿ that's it. Okay, thank you.
ಮದುವೆ ವಿಚಾರನೂ ಕೂಡ ಅವಾಗ ಅವಾಗ social media.
No, that we'll talk.